ಪಾಂಡವರು ವನವಾಸ ಟೈಮಲ್ಲಿ ಇಲ್ಲಿ ಬಂದಿದ್ರಂತೆ. ದ್ರೌಪದಿಗೆ ಬಾಯಾರಿಕೆ ಆದಾಗ ಎಷ್ಟೇ ಹುಡುಕಿದ್ರು ಈ ಕಾಡಲ್ಲಿ ಕುಡಿಯೋಕ್ಕೆ ನೀರು ಸಿಗ್ಲಿಲ್ವಂತೆ. ಆ ಟೈಮಲ್ಲಿ ಭೀಮ ಕೋಪದಲ್ಲಿ ಈ ಜಮೀನ್ ಮೇಲೆ ಗದೆಯಲ್ಲಿ ಒಡೆದಾದಾಗ ಸೃಷ್ಟಿಯಾದಂಥ ಇದು ಕುಂಡ್ ಭೀಮ್, ಇದಕ್ಕೆ ಭೀಮ್ ಕುಂಡ್ ಅಂತ ಕರೀತಾರೆ. ಈ ನೀರು ಇಷ್ಟೊಂದು ಬ್ಲೂ ಕಲರ್ ಇರೋದಕ್ಕೆ ನೀಲ್ಕುಂಡ್ ಅಂತಾನೂ ಕರೀತಾರೆ. ಇದರ ಆಳ ಎಷ್ಟಿದೆ ಅಂತ ಇದುವರೆಗೂ ಯಾರಿಗೂ ಕಂಡುಹಿಡಿಯೋಕೆ ಆಗಿಲ್ವಂತೆ. ಸುಮಾರು ಜನ ವಿಜ್ಞಾನಿಗಳು ಮತ್ತೆ ಈಜು ತಜ್ಞರೆಲ್ಲ ಬಂದು ಎಷ್ಟೇ ಆಳ ಹೋದ್ರೂ ಇದು ಎಷ್ಟು ಆಳ ಇದೆ ಅಂತ ಕಂಡುಹಿಡಿಯೋಕೆ ಇದುವರೆಗೂ ಯಾರ ಕೈಲೂ ಆಗಿಲ್ವಂತೆ. ಇದ್ರ ಬಗ್ಗೆ ತಿಳ್ಕೊಂಡಂತ discovery channel ಬಂದು ಟ್ರೈ ಮಾಡಿದಂದ್ರೆ ಅವ್ರ ಕೈಲೂ ಆಗಿಲ್ವಂತೆ ಇದ್ರ ಆಳ ಎಷ್ಟಿದೆ ಅಂತ. ಇಲ್ಲಿ ಲೋಕಲ್ ಜನ ಹೇಳೋ ಪ್ರಕಾರ ಇದು ಸಮುದ್ರಕ್ಕೆ ಕನೆಕ್ಷನ್ ಇದೆ ಅಂತ ಹೇಳ್ತಾರೆ. ಈ ಸುತ್ತಮುತ್ತಲು ಬರೀ ಕೆಂಪು ಮಣ್ಣಿದೆ, ಕಾಡಿರೋದ್ರಿಂದ ಎಲ್ಲ ನೀರು ರೆಡ್ ಕಲರ್ ಇರುತ್ತೆ. ಆದ್ರೆ ಇಲ್ಲಿ ಮಾತ್ರ ಇಷ್ಟೊಂದು ಬ್ಲೂ ಕಲರ್ ನೋಡಿ, ಎಷ್ಟೊಂದು ಟ್ರಾನ್ಸ್ಪರೆಂಟ್ ಆಗಿದೆ ಅಂತ. ಇನ್ನು ನಾವು ಒಳಗಡೆ ಹೋಗಿದ್ದೆ ಅಂದ್ರೆ ಒಳಗಡೆ ಇರೋ ಮೀನೆಲ್ಲ ಕ್ಲಿಯರ್ ಆಗಿ ಕಾಣಿಸುತ್ತೆ ನಮಗೆ.